ಪ್ರತಿಭಟನೆ ಮಾಡ್ಲಿಕ್ಕೆ ಎಂತವ್ರಿಗೆ ಪಾರ್ಟಿನಲ್ಲಿ ಇಟ್ಕೊಂಡಿದ್ದಾರೆ. ಇವ್ರ ಪ್ರಕಾರ ಮುನಿರತ್ನ ಅಶ್ಲೀಲವಾಗಿ ದಲಿತ ಹೆಣ್ಮಕ್ಳ ಬಗ್ಗೆ ಮತ್ತು ಒಕ್ಕಲಿಗ ಹೆಣ್ಮಕ್ಳ ಬಗ್ಗೆ ಮಾತಾಡಿಲ್ಲ. ಬಿಜೆಪಿ ಅವರ ಪ್ರಕಾರ ಮುನಿರತ್ನ ಅವರು HIV ಪೀಡಿತ ಮಹಿಳೆಯರಿಗೆ ದುರುಪಯೋಗ ಮಾಡಿಕೊಂಡಿಲ್ಲ. ಬಿಜೆಪಿ ಅವರ ಪ್ರಕಾರ ಯಡಿಯೂರಪ್ಪ ಅವರು ಬಹಳ ಒಳ್ಳೆಯವರು, ಪಾಕ್ಸೋದಲ್ಲಿ ಇಲ್ಲ. CT Ravi ನಿನ್ನೆ ಏನು ಅಂದೇ ಇಲ್ಲ. ಇದಕ್ಕೆ ಸಾಕ್ಷಿ ಇದೆ ಹಿಂದೆ, ಅವ್ರ ಚಟಕ್ಕೆ, ಅವ್ರ ಮಾತಿನ ಚಪ್ಪಳಕ್ಕೆ ಹಿಂದೆನೂ ಸಾಕ್ಷಿ ಇದೆ. ಕೌನ್ಸಿಲರ್ ನಾನು ಇದ್ದೆ ಅವತ್ತಿನ ದಿನ, ನಿತ್ಯ ಸುಮಂಗಳಿ ಅಂತ ಒಂದು ಪದ ಬಳಸಿದ್ರು, ಅದು ರಿಟ್ರಾಕ್ಟ್ ಮಾಡ್ಕೊಂಡ್ರು ಅವರು. ಅಂದ್ರೆ ಅವ್ರ ಆಲೋಚನೆ ಹೇಗಿದೆ ಅಂದ್ಬಿಟ್ಟು ಅವತ್ತೇ ಗೊತ್ತಾಯ್ತು ನಮ್ಗೆ. ಆಮೇಲೆ ನೀವೇ ಹೇಳಿ, ಅವರು ನಿನ್ನೆ ಹೇಳಿ ನಾನು ಪದನೇ ಯೂಸ್ ಮಾಡಿಲ್ಲ, ಫ್ರಸ್ಟ್ರೇಟ್ ಫ್ರಸ್ಟ್ರೇಟ್ ಅಂತ ಹೇಳಿದ್ರು. ನಿನ್ನೆ ಎಲ್ಲ ಬಂತಲ್ಲ ಹೊರಗಡೆ, ಅದಕ್ಕೇನಂತಾರೆ? ಆಮೇಲೆ ಯಾವ್ದೇ ನೀವು ಸ್ವಲ್ಪ ದಯವಿಟ್ಟು ಮಾನವೀಯ ದೃಷ್ಟಿಯಿಂದಾನು ನೋಡಿ, ಯಾರಾದ್ರೂ ಹೆಣ್ಮಗಳು ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ರು ಕೂಡ ನನ್ನ ಮೇಲೆ ಇಂಥ ಪದಗಳ ಪ್ರಯೋಗ ಆಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾರ. ನೀವು ನಿನ್ನೆ ನಿಮ್ಮ ಮಾಧ್ಯಮದಲ್ಲೆಲ್ಲ ನಾನು ನೋಡ್ತಾ ಇದ್ದೆ, ಅವ್ರು ಕೇಳ್ತಾರೆ, ನಿಮ್ಗೆ ತಂಗಿ ಇಲ್ವೇನಪ್ಪ, ನಿನ್ಗೆ ತಾಯಿ ಇಲ್ವಾ, ಹೆಂಡತಿ ಇಲ್ವಾ, ಹಂಗೆ ಯಾರ ಮಾತಾಡ್ತಾರ? ನೊಂದವರೇ ಮಾತಾಡ್ಬೇಕಲ್ಲ. ಆಮೇಲೆ ಹತ್ತಾರು ಜನ ಸಾಕ್ಷಿ ಇದ್ದಾರೆ, JDS ನಲ್ಲೂ ಇದ್ದಾರೆ, ಬಿಜೆಪಿ ನಲ್ಲೂ ಇದ್ದಾರೆ, ಕಾಂಗ್ರೆಸ್ ನಲ್ಲೂ ಇದ್ದಾರೆ. ಆದ್ರೂ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಅವ್ರಿಗೆ ನಾಚಿಕೆ ಬರ್ಬೇಕು.
ಈಗ ನೋಡಿ, ಅದು
ಅಲ್ಲ, ಪಾಕಿಸ್ತಾನ ಬಟ್ ಇವ್ರಿಗೆ ಅರೆಸ್ಟ್ ಮಾಡಿದ್ರು. ಅಟ್ಲೀಸ್ಟ್ ಇದು ನಾವು ಅಂದಿದ್ರು ಇಲ್ಲೋ
ಯಾವ್ದಕ್ಕೆ
ಸಿಟಿ ರವಿಗೆ.
ಕ್ರಾಸ್ ವೆರಿಫೈ ಮಾಡ್ಬೇಕಾಗಿತ್ತು ಅನ್ನೋದು ಆರ್ ಅಶೋಕ್ ಅವ್ರ ಆರೋಪ.
ಈ ಸರ್ ಇವ್ರು ಯಾರು? ಅವ್ರು ಯಾರೋ ಏನೋ ಅಂದಿರ್ಬೋದು, ಇವ್ರು ಯಾರು?
ಇಡೀ ರಾತ್ರಿ
ಅವ್ರಿಗೆ ಹೋಲಿಕೆ ಮಾಡ್ಕೊಂತ ಇದಾರಾ? Is ex minister, is current MLC, it is happened on the floor of the house
And is speaking about a minister, lady.
and is speaking about a lady. ಅಂದ್ರೆ ಅವರು ಇವರು ಸಮಾನವಾಗ ಒಪ್ಕೊಳ್ಳಿ.
ಅಲ್ಲ, ಅಂದಿಲ್ಲ. FSL ವರದಿ ಬರೋವರೆಗೂ ವೇಟ್
ನೋಡಿ,
ಅಲ್ಲಲ್ಲ.
ಮಾಡಬೇಕು ಅಂತ.
ಅಲ್ಲ ಸರ್, ಒಂದೇನಂದ್ರೆ Pakistan ಅಂದಿದ್ ನಾಸಿರ್ ಸಾಬ್ ಅಂದಿದ್ ಪಾಕಿಸ್ತಾನ ಅನ್ನೋದು ಇದಾಗುತ್ತಾ?
FSL ನೋಡ, ಒಂದ್ ನಿಮಿಷ
ಪ್ರಾಸ್ಟಿಟ್ಯೂಟ್ ಅನ್ನೋದು ಪ್ರಾಸ್ಟಿಟ್ಯೂಟ್ ಅನ್ನೋದು ಅರ್ಥ ಆಗಲ್ವಾ ಅಂತಾರ ಅವ್ರು.
ನೋಡಿ, ಪಾಕಿಸ್ತಾನ ಮತ್ತೆ ಇದಕ್ಕೆ ಇವ್ರು ಕಂಪೇರ್ ಮಾಡ್ತಾರೆ ಅಂದ್ರೆ ಇವ್ರ ದಿವಾಳಿ ಆಗಿದ್ದಾರೆ ಇವರು.
ಅಂದ್ರೆ ತಾವ್ ಹಾಕೊಟ್ಟಿದ್ದ ದಾರಿಯಲ್ಲಿ ಮುಂದೆ ನಡೀತಾ ಇದಾರೆ ಅವ್ರು.
ನೋಡಿ, ಒಂದ್ ನಿಮಿಷ ಸರ್,
ಈಗ ನಿಮಿಷ ಅದೇರು.
ಅವ್ರು ಮಾಡಿರೋದು ನಾನು ಒಳ್ಳೇದು ಅಂತ ಹೇಳ್ತಾ ಇಲ್ಲ, ಬಟ್
ಈಗ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಂದ್ರೆ ಒಂದ್ ನಿಮಿಷ ಸರ್, ಒಂದು ಮುಗಿಸ್ತೀನಿ. ಅಂದ್ರೆ ಬಿಜೆಪಿ ಅವರು ಸಮರ್ಥನೆ ಮಾಡ್ಕೊಂತ ಇದ್ದಾರೆ, ಮುನಿರತ್ನ is good, Yediyurappa ಅವರು ಪಾಕ್ಸೋ ಮಾಡಿಲ್ಲ, ಈ CT Ravi ಅದು ಕ್ಯಾರೆಕ್ಟರ್ ಚೆನ್ನಾಗಿದೆ ಅಂತ, ಹೌದಾ ಇಲ್ವಾ?
ಅಲ್ಲ, FSL.
ಇಲ್ಲ ಸರಿ, ಒಂದ್ ನಿಮಿಷ ಕೇಳಿ. ಇವರೆಲ್ಲರೂ ಮರ್ಯಾದಾ ಪುರುಷೋತ್ತಮ ರಾಮನ ಹೆಸರು ಹೇಳ್ಕೊಂಡು ಹೆಣ್ಮಕ್ಳಿಗೂ ಮರ್ಯಾದೆ ಕೊಡಲ್ವಾ ಇವರು? ನಮ್ಗೆ ಭಗವದ್ಗೀತಾ ಪಾಠ ಹೇಳ್ತಾರೆ, ನಮ್ಗೆ ರಾಮಾಯಣ ಪಾಠ ಹೇಳ್ತಾರೆ, ದೇಶಭಕ್ತಿ ಪಾಠ ಹೇಳ್ತಾರೆ. ಇಷ್ಟೇನಾ ಇವ್ರದ್ದು ದೇಶಭಕ್ತಿ? ಇಷ್ಟೇನಾ ಇವ್ರು ಕಲ್ತಿರೋದು? ಇದೆಲ್ಲ ಮನುಸ್ಮೃತಿಯ ಮನಸ್ಸಿನಿಂದ ಬರ್ತಾ ಇರೋದು.
ಆ ಆಲೋಚನೆ ಏನಿದೆ ಅದು ಮೊನ್ನೆ ಸದನದಲ್ಲಿ CT Ravi ಪ್ರದರ್ಶನ ಮಾಡಿದ್ದಾರೆ. ಕಂಪ್ಲೇಂಟ್ ಬಂದಾಗ ಏನಿದೆ ತಿಳ್ಕೊಳ್ಳಿ. ಆ ಪದ ಏನಿದೆ ಅಲ್ಲ, ಆ ವಾಚ್ಯ ಪದವನ್ನ ಹೆಂಡತಿಗೆ ಹೇಳಿದ್ರು ಕೂಡ, ಅವ್ರ ಹತ್ರ ಸಾಕ್ಷಿ ಇಲ್ಲ ಅಂದ್ರೂ ಕೂಡ you can book a case. ಆಮೇಲೆ ಪ್ರಾಯೋಜಿತ
ಕೊಲೆ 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 ಸರ್ಕಾರಿ ಪ್ರಾಯೋಜಿತ.
ಕೊಲೆ, ಅವರೊಬ್ರು ಮಂತ್ರಿಗಳಾಗಿದ್ರು. ಅಂದ್ರೆ ಹಿಂದಿನ ಸರ್ಕಾರದಲ್ಲಿ ಏನೇನ್ ಲೋಪದಿಂದ ಸತ್ತೋದ್ರು, ತೀರೋದ್ರು, ನಿಧನರಾದ್ರು ಜನರು ಎಲ್ಲರೂ ಸರ್ಕಾರ ಪ್ರಾಯೋಜಿತ. ಇಲ್ಲಿ ಬಹಳ ಕ್ಲಿಯರ್ ಆಗಿ ದಿನೇಶ್ ಗುಂಡೂರಾವ್ ಅವರು ಮತ್ತೆ ಡಾಕ್ಟರ್ ಶರಣ್ ಪ್ರಕಾಶ್ ಅವರು ಸಮರ್ಥವಾಗಿ ಹೋಗಿ ಇನ್ವೆಸ್ಟಿಗೇಷನ್ ಮಾಡಿ ಆ ಫ್ಯಾಕ್ಟರಿಯನ್ನ ಬಂದ್ ಮಾಡಿಸಿದ್ದಾರೆ. ನಮ್ಮ ಸರ್ಕಾರದಿಂದ ಯಾವುದೇ ಲೋಪ ಆಗಿಲ್ಲ, ನಾವು ಬ್ಯಾನ್ ಮಾಡಿದ್ವಿ. ಕೋರ್ಟ್ ಅಲ್ಲಿ ಹೋಗಿ ಆರ್ಡರ್ ತಂದು ಕೇಂದ್ರ ಸರ್ಕಾರದ ಒಂದು ಡ್ರಗ್ ಕಂಟ್ರೋಲ್ ಸರ್ಟಿಫಿಕೇಶನ್ ತರ್ತಾರೆ ಅಂದ್ರೆ ನಾವೇನ್ ಮಾಡೋದು? ಅದಾದ್ಮೇಲೆ ತಾನೇ ಈ ಅನಾಹುತ ಆಗಿದ್ದು. ಇವ್ರು ಅಂದ್ರೆ ಕೇಂದ್ರ ಸರ್ಕಾರ ಕೊಟ್ಟಂತ ರಿಪೋರ್ಟ್ ಸರ್ಟಿಫಿಕೇಶನ್ ಮೇಲೆ ಇವತ್ತು ಅದು ನಾವು ಏನೋ ಈ ಡ್ರಗ್ ಪಾಸ್ ಆಯ್ತು ಅಂದ್ರೆ ಮೋದಿ ಅವರ ಮೇಲೆ ಹಾಕಕ್ಕಾಗುತ್ತಾ ಇದು? ನಾವು ಮೋದಿ ಅವರು ಪ್ರಾಯೋಜಿತ ಮಾಡಿದ ಕೊಲೆ ಅಂತ ಈ ಕಾಮನ್ ಸೆನ್ಸ್ ಇರ್ಲಾರ್ದೆ ಮಾತಾಡಿದ್ರೆ ನಾವೇನ್ ಮಾಡಕ್ಕಾಗುತ್ತೆ? ನಿದ್ದೆ ಮಾಡ್ತಾ ಇರೋರಿಗೆ ಎಬ್ಬಿಸ್ಬೋದು, ನಿದ್ದೆ ಮಾಡ್ತಾ ಇರೋ ಅಂತೆ ನಾಟಕ ಮಾಡೋರಿಗೆ ಏನ್ ಮಾಡಕ್ಕಾಗುತ್ತೆ ನಾವು? ಅಂದ್ರೆ ಕರೋನಾ ಸರ್ಕಾರ ಪ್ರಾಯೋಜಿತ ಕೊಲೆ ಯಾವ್ದಕ್ಕಂತಾರೆ ಗೊತ್ತಾ ಸರ್? ಕರೋನಾ ಸಂದರ್ಭದಲ್ಲಿ ಏನ್ ಇವರ ವೈಫಲ್ಯ ಮತ್ತೆ ಇವರು ನಿರ್ಲಕ್ಷ್ಯ ಮತ್ತೆ ಇವರು ಭ್ರಷ್ಟಾಚಾರ, ದುಡ್ಡು ಗಳಿಸುವ ಆಸೆಯಿಂದ, ದುರಾಸೆಯಿಂದ ಏನು ಇವತ್ತು ಲಕ್ಷಾಂತರ ಜನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.